ಕಲಾವಿದರ ಮನೆತನದ ಈ ಯುವಕ ವಾಲಿಬಾಲ್ ಕ್ರೀಡೆಯಲ್ಲಿ ಅತ್ಯುತ್ತಮ ಹೊಡೆತಗಾರನಾಗಿ ಪ್ರಸಿದ್ಧಿ ಗಳಿಸಿದ್ದಾನೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿದ ಈ ಯುವಕ ಕ್ರೀಡಾ ಸಾಧನೆ ನಿಜಕ್ಕೂ ಸಾಧನೆ ಪಥದಲ್ಲಿರುವ ಕ್ರೀಡಾಪಟುಗಳಿಗೆ ಸ್ಫೂರ್ತಿದಾಯಕ. ಹಾಗಾದ್ರೆ ಯಾರಿವ ಯುವಕ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಸಾಧನೆಗೆ ಯಾವುದು ಅಡ್ಡಿಯಾಗಲ್ಲ. ಸಾಧಿಸುವ ಛಲ ಹೊಂದಿದ್ದರೆ ಯಶಸ್ಸು ಖಂಡಿತ ಕೈಸೇರುತ್ತೆ ಎನ್ನುವುದಕ್ಕೆ ಕುಮಟಾ ತಾಲೂಕಿನ ಹಂದಿಗೋಣದ ದೇವರ್ಸು ಮನೆತನದ ಹೆಮ್ಮೆಯ ವಾಲಿಬಾಲ್ ಕ್ರೀಡಾಪಟು ಗಿರೀಶ್ ಜಟ್ಟಪ್ಪ ಪಟಗಾರ್ ಉತ್ತಮ ನಿದರ್ಶನರಾಗಿದ್ದಾರೆ. ರಂಗಭೂಮಿ ಕಲಾವಿದರ ಕುಟುಂಬದ ಜಟ್ಟಪ್ಪ ಹಾಗೂ ಮಹಾಲಕ್ಷ್ಮಿ ದಂಪತಿಯ ದ್ವಿತೀಯ ಪುತ್ರನಾಗಿ ಜನಿಸಿದ ಗಿರೀಶನಿಗೆ ಚಿಕ್ಕಂದಿನಿಂದಲೂ ವಾಲಿಬಾಲ್ ಕ್ರೀಡೆ ಎಂದರೆ ಅಚ್ಚುಮೆಚ್ಚು. ನಿರಂತರ ಪರಿಶ್ರಮ, ಹಾರ್ಡ್ ವರ್ಕ್ ಮೂಲಕ ಈಗ ಓರ್ವ ಅತ್ಯುತ್ತಮ ವಾಲಿಬಾಲ್ ಕ್ರೀಡಾಪಟುವಾಗಿ ಪ್ರಸಿದ್ಧನಾಗಿದ್ದಾನೆ. ಇವರ ಅಣ್ಣ ಯೋಗೇಶ್ ಪಟಗಾರ್ ಕೂಡ ವಾಲಿಬಾಲ್ನಲ್ಲಿ ಯೂನಿವರ್ಸಿಟಿಯಾಗಿದ್ದಾರೆ. ಧಾರೇಶ್ವರದ ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ದೈಹಿಕ ಶಿಕ್ಷಕ ಯೋಗೇಶ್ ಪಟ್ಗಾರ್ ಅವರ ಸಮರ್ಥ ಮಾರ್ಗದರ್ಶನದಲ್ಲಿ ಬೆಳೆದ ಗಿರೀಶ್ ಮೊದಲು ಜಿಲ್ಲಾ ಮಟ್ಟದಲ್ಲಿ ಛಾಪು ಮೂಡಿಸಿದ್ದನು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಛಾಪು ಮೂಡಿಸಿದ್ದಾನೆ. ಛತ್ತೀಸಗಢದಲ್ಲಿ ನಡೆದ ಅಖಿಲ ಭಾರತ ವಿದ್ಯಾ ಭಾರತೀಯ ರಾಷ್ಟ್ರೀಯ ಮಟ್ಟದ ಹತ್ತೊಂಬತ್ತು ವರ್ಷದೊಳಗಿನವರ ಕ್ರೀಡಾಕೂಟದಲ್ಲಿ ಗಿರೀಶ್ ಪ್ರತಿನಿಧಿಸಿದ ತಂಡ ಪ್ರಥಮ ಸ್ಥಾನ ಗಳಿಸಿದೆ. ಅತ್ಯುತ್ತಮ ಹೊಡೆತಗಾರನಾಗಿ ಮಿಂಚುತ್ತಿರುವ ಗಿರೀಶ್ ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಹತ್ತೊಂಬತ್ತು ವರ್ಷದೊಳಗಿನವರ ಖೇಲೋ ಭಾರತ್ ಇಂಟರ್ನ್ಯಾಷನಲ್ ವಾಲಿಬಾಲ್ ಟೂರ್ನಾಮೆಂಟ್ನಲ್ಲೂ ಇವರ ತಂಡ ಪ್ರಥಮ ಸ್ಥಾನ ಪಡೆಯುವುದರೊಂದಿಗೆ ಉತ್ತಮ ಹೊಡೆತಗಾರ ಎನ್ನುವ ಪ್ರಶಸ್ತಿಗೆ ಭಾಜಕರಾಗಿದ್ದಾನೆ. ಸಮರ್ಥ ಕೋಚ್ ನಿಖಿಲ್ ಗಟ್ಟಿ ಅವರ ಗರಡಿಯಲ್ಲಿ ಪಳಗುತ್ತಿರುವ ಗಿರೀಶ್ ಮಂಗಳೂರಿನ ಪುಣ್ಯಕೋಟಿ ನಗರ ಕೈರಂಗಳದ ಶಾರದಾ ಗಣಪತಿ ವಿದ್ಯಾಕೇಂದ್ರದಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡುತ್ತಿದ್ದು, ವಾಲಿಬಾಲ್ನಲ್ಲಿ ಅತ್ಯುತ್ತಮ ಕ್ರೀಡಾಪಟುವಾಗಿ ಮಿನುಗುತ್ತಿರುವ ಈತನು ಇನ್ನಷ್ಟು ಸಾಧನೆ ಮಾಡಲಿ ಎಂಬುದು ಅವರ ಕುಟುಂಬದ ಹಿತೈಷಿಗಳ ಮತ್ತು ಕ್ರೀಡಾ ಪ್ರೇಮಿಗಳ ಹಾರೈಕೆಯಾಗಿದೆ. Canara Plus News, Kumta.